ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಏಕಸ್ಯ ಸರ್ವಾತ್ಮತ್ವೇ ಸಂಸಾರದುಃಖಿತ್ವಂ ಪರಸ್ಯೈವ ಸ್ಯಾತ್ ಇತಿ ಪ್ರಾಪ್ತಂ ಅತ ಇದಮುಚ್ಯತೆ. ಒಬ್ಬನೇ ಎಲ್ಲರಿಗೂ ಕೂಡ ಆತ್ಮನಾದರೆ ಸಂಸಾರದ ದುಃಖವನ್ನು ಅನುಭವಿಸೋದು ಅಂತ ಹೇಳತಕ್ಕಂಥದ್ದು ಪರಮಾತ್ಮನಿಗೆ ಅಂತ ಅರ್ಥವಾಗತ್ತೆ ಅಂತ ನಾವು ಹಾಗೆ ಅಂದ್ಕೊಂಡ್ರೆ ಸಾಮಾನ್ಯ ಜನರು ಅದು ಹಾಗಲ್ಲ. ಒಬ್ಬನೇ ಭಗವಂತ ಎಲ್ಲರಿಗೂ ಆತ್ಮನಾಗಿದ್ದಾನೆ ಅಂತಾದರೆ ಆ ಸಂಸಾರದ ದುಃಖವನ್ನು ಅನುಭವಿಸತಕ್ಕಂಥವನು ಪರಮಾತ್ಮನೇ ಅಂತ ನಾವೇನಾದರೂ ಅಂದುಕೊಂಡ್ರೆ ಅದು ಅಲ್ಲ, ಅದು ಸರಿಯಲ್ಲ ಅಂತ ಮುಂದಿನ ಮಂತ್ರ ಆರಂಭವಾಗುತ್ತೆ. ಕಾಟಕೋಪನಿಷತ್ತಿನ 2ನೇ ಅಧ್ಯಾಯದ 2ನೇ ವಲ್ಲಿಯ 11ನೆಯ ಮಂತ್ರ. ಸೂರ್ಯೋ ಯಥಾ ಸರ್ವಲೋಕಸ್ಯ ಚಕ್ಷುರ್ನ ಲಿಪ್ಯತೆ ಚಾಕ್ಷುಷೈರ್ಬಾಹ್ಯದೋಷೈಃ ಏಕಸ್ತಥಾ ಸರ್ವಭೂತಾಂತರಾತ್ಮ ನ ಲಿಪ್ಯತೆ ಲೋಕದುಃಖೇನ ಬಾಹ್ಯಃ. ಸೂರ್ಯನು ಎಲ್ಲ ಜನರಿಗೂ ಕೂಡ ಕಣ್ಣಾದರೂ ಹೇಗೆ ಕಣ್ಣಿನ ಮತ್ತು ಹೊರಗಿನ ದೋಷಗಳಿಂದ ಲಿಪ್ತನಾಗದೇ ಇರ್ತಾನೋ, ಅಂದರೆ ಸೂರ್ಯನು ಎಲ್ಲ ಇಡೀ ಜಗತ್ತನ್ನು ಬೆಳಗಿದರೂ ಕೂಡ, ಹಾಗೆ ಎಲ್ಲರ ದೃಷ್ಟಿಗೆ ಸಹಾಯಕನಾಗಿದ್ದರೂ ಕೂಡ ಹೊರಗಿನ ದೋಷಗಳು ಆತನಿಗೆ ಅಂಟೋದಿಲ್ಲ. ಹಾಗೆಯೇ ಸರ್ವಭೂತಾಂತರಾತ್ಮನಾದಂತಹ ಎಲ್ಲ ಜೀವಿಗಳ ಅಂತರಾತ್ಮನಾಗಿ ಇರತಕ್ಕಂತಹ ಆತ್ಮನು ಜನರ ದುಃಖದಿಂದ ಲಿಪ್ತನಾಗದೆ ಹೊರಗೆ ಇರ್ತಾನೆ. ಅಂದರೆ ಜನರ ದುಃಖಕ್ಕೆ ಆ ಆತ್ಮ ಹೇಳತಕ್ಕಂಥವನು ಒಳಪಡೋದಿಲ್ಲ. ಸೂರ್ಯ ಹೇಗೆ ಹೊರಗಿನ ವಸ್ತುಗಳ ಮೇಲೆ ಆತನ ಬೆಳಕನ್ನು ಚೆಲ್ಲಿದರೂ ಕೂಡ ಆ ವಸ್ತುಗಳ ಲೋಪದೋಷಗಳು ಆತನಿಗೆ ಹೇಗೆ ಅಂಟೋದಿಲ್ಲವೋ ಹಾಗೆಯೇ ಎಲ್ಲರ ಅಂತರಾತ್ಮನಾಗಿ ಈ ಆತ್ಮನು ಇದ್ದರೂ ಕೂಡ ಅವರ ದುಃಖಗಳು ಸುಖ ದುಃಖಾದಿಗಳು ಆತನಿಗೆ ಅಂಟೋದಿಲ್ಲ ಅಂತ ಅರ್ಥ. ನಮಸ್ಕಾರ.